ಹಾಯ್ ಫ್ರೆಂಡ್ಸ್, ನೋಡಿ ನಾನು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕಿಂತ ಸ್ವಲ್ಪ ಚಿಕ್ಕದ್ರಲ್ಲಿ ಚಿರೋಟಿ ರವೆ, ಸಣ್ಣ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು. ನೋಡಿ, ಈಗ ಒಂದು ಬೌಲಲ್ಲಿ ಮೈದಾ ಹಿಟ್ಟು ಹಾಕೋತೀನಿ, ಸ್ವಲ್ಪ ಚಿರೋಟಿ ರವೆ ಹಾಕೋತೀನಿ, ಸ್ವಲ್ಪ ಉಪ್ಪು. ನೋಡಿ, ಸ್ವಲ್ಪ ಚೆನ್ನಾಗಿ ಹಿಂಗೆ ಕಲಿಸ್ಕೊಳ್ಳಿ. ನೋಡಿ, ಒಂದೇ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಸ್ವಲ್ಪ ನೀರು. ನೀವು ತುಂಬ ತೆಳುಗೂ ಕಲಿಸ್ಕೋಬಾರ್ದು, ಗಟ್ಟಿಗೂ ಕಲಿಸ್ಕೋಬಾರ್ದು. ನೀವು ಪೂರಿ ಥರ ಗಟ್ಟಿಯಾಗಿ ಸ್ವಲ್ಪ ಕಲಿಸ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ. ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿ. ನೋಡಿ, ಹಿಂಗೆ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು, ಚೆನ್ನಾಗಿ ನೆನಿಲಿ ಇದು. ಕರ್ಜಿಕಾಯಿ ಒಳಗಾಕೋಕ್ಕೆ ಫಿಲ್ಲಿಂಗಿಗೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಕಿಟಕ್ ಫುಲ್ಲು. ನೋಡಿ, ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ಕಮ್ಮಿ ಇದ್ರೂ ಪರವಾಗಿಲ್ಲ. ಎರಡು ಏಲಕ್ಕಿ, ಸ್ವಲ್ಪ ಕಡಲೆ, ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಇದು ಕಡಲೆನೂ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಪುಡಿ ಮಾಡ್ಕೋತೀನಿ. ನೋಡಿ, ಒಂದು ಮಿಕ್ಸಿಲಿ ಏಲಕ್ಕಿ ಮತ್ತು ಸಕ್ಕರೆ ಫಸ್ಟು ಪುಡಿ ಮಾಡ್ಕೋಬೇಕು. ನೋಡಿ, ಸಕ್ಕರೆ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಹುರ್ಗಡ್ಲೆ ಹಾಕೋತೀನಿ. ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೋತೀನಿ. ನೋಡಿ, ಒಂದು ಬೌಲಿಗೆ ಹಾಕೋತೀನಿ ಇದು. ನೋಡಿ, ಇದೊಂದು ಬೌಲಿಗೆ ಹಾಕ್ಕೊಂಡು ಇದೇ ಮಿಕ್ಸಿಲಿ ಇವಾಗ ಒಣ ಕೊಬ್ಬರಿ ಹಾಕೋತೀನಿ. ನೋಡಿ, ನೀವು ತುರಿದು ಬೇಕಾದ್ರೆ ಡೈರೆಕ್ಟಾಗಿ ಹಾಕೋಬೋದು ಈ ಈ ಪೌಡರ್ಗೆ. ನಾನು ಕಟ್ ಮಾಡಿ ಸ್ವಲ್ಪ ಪೌಡರ್ ಮಾಡ್ಕೋತೀನಿ ಮಿಕ್ಸಿಲಿ. ನೋಡಿ, ಇಷ್ಟು ಪುಡಿ ಮಾಡ್ಕೋಬೇಕು ಸಾಕು ಒಣಕೊಬ್ಬರಿ. ನೀವು ತುರಿದು ಬೇಕಾದ್ರೆ ಡೈರೆಕ್ಟಾಗಿ ಹಾಕೋಬೋದು. ನೋಡಿ, ನಾನು ಮಿಕ್ಸಿಲಿ ಹಾಕ್ಕೊಂಡಿದ್ದೀನಿ. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣಕ್ಕೂ ಬೇಡ, ಮೀಡಿಯಮ್ ಮಾಡ್ಕೊಂಡಿದ್ದೀನಿ ಒಣಕೊಬ್ಬರಿ. ನೋಡಿ, ಇದೇ ಜಾರಿಗೆ ಕಡಲೆ ಬೀಜ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಹಾಕೋತೀನಿ. ಇದು ತುಂಬ ನೈಸಿಗೆ ಬೇಡ, ಒಂದರಲ್ಲೆರಡು ಒಂದರಲ್ಲೆರಡು ಆದರೆ ಸಾಕಾಗುತ್ತೆ. ನೋಡಿ, ಕಡಲೆ ಬೀಜನೂ ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣಕ್ಕೆ ಮಾಡ್ಕೋಬಾರ್ದು, ಎಲ್ಲ ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಗ ಕ್ವಿಕ್ಕಾಗುತ್ತೆ, ಹಂಗಾಗಿ. ನೋಡಿ, ಹಿಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಸಕ್ಕರೆ ಪುಡಿ, ಕೊಬ್ಬರಿ ಮತ್ತು ಕಡಲೆ, ಕಡಲೆ ಬೀಜ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಹಿಂಗೆ ಕಲಿಸ್ಕೊಳ್ಳಿ ಚೆನ್ನಾಗಿ. ನೀವು ಬೇಕಾದ್ರೆ ಇದು ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು ಇದಕ್ಕೆ. ನೋಡಿ, ಹಿಂಗೆ ಕಲಿಸ್ಕೊಂಡು ಚೆನ್ನಾಗಿ ಚೆನ್ನಾಗಿಟ್ಟು ಕಲಿಸ್ಕೋಬೇಕು. ನೋಡಿ, ಕಲ್ತಿದ್ದು ಹತ್ತು ನಿಮಿಷ ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ.
ನೋಡಿ, ನಿಮಗೆ ಯಾವ ಸೈಜ್ ಬೇಕು ಅದು ಸೈಜು ಉಂಡೆ ಮಾಡ್ಕೋಬೇಕು. ನಾನು ಮೀಡಿಯಮ್ ಸೈಜ್ ಮಾಡ್ಕೋತೀನಿ ನೋಡಿ. ಎಲ್ಲನೂ ಹೀಗೆ ಮಾಡ್ಕೊಳ್ಳಿ ಚೆನ್ನಾಗಿ. ಸೈಜಿಂದು ಉಂಡೆ ಮಾಡ್ಕೋಬೇಕು ನೋಡಿ. ತುಂಬ ತೆಳುಗು ಲೆಟ್ಟಿಸ್ಕೋಬಾರ್ದು, ತುಂಬ ದಪ್ಪನೂ ಲೆಟ್ಟಿಸ್ಕೋಬಾರ್ದು, ಮೀಡಿಯಮ್ ಮಾಡ್ಕೊಳ್ಳಿ ನೋಡಿ. ಇಷ್ಟು ಮೀಡಿಯಮ್ ಥರ ಮಾಡ್ಕೋಬೇಕು. ನಾನೊಂದು ಮೋಲ್ಡ್ ತೊಗೊಂಡಿದ್ದೀನಿ ನೋಡಿ ಕರ್ಜಿಕಾಯ್ದು. ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಿಂಗೆ ಹಾಕ್ಕೋಬೇಕು ಸೈಡ್ ಸೈಡಿಗೆ, ಇಲ್ಲಾಂದರೆ ಓಪನ್ ಆಗುತ್ತೆ ನೋಡಿ. ನಾವು ಹೂರಣ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಎಷ್ಟು ಬೇಕಷ್ಟು ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನಷ್ಟು ನೋಡಿ ಹಿಂಗೆ ಇಡ್ಸತ್ತೆ. ಹಿಂಗೆ ಕ್ಲೋಸ್ ಮಾಡಿಬಿಟ್ಟು ಇದು ಎಕ್ಸ್ಟ್ರಾಸ ಹೀಗೆ ತೆಗೆದ್ಬಿಡಿ ನೋಡಿ. ತುಂಬ ಚೆನ್ನಾಗಾಗತ್ತೆ. ಇದೆಲ್ಲನೂ ಹೀಗೆ ಮಾಡ್ಕೋಬೇಕು. ಎಲ್ಲ ಇದೇ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೋತೀನಿ ನೋಡಿ. ಎಣ್ಣೆ ಕಾದಿದೆಯಾ ಅಂತ ಒಂದು ಸ್ವಲ್ಪ ನೋಡಬೇಕು ನೋಡಿ. ಚೆನ್ನಾಗಿ ಎಣ್ಣೆ ಕಾದಿದೆ. ನೀವು ಇದು ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಹೈಯಲ್ಲಿ ಇಟ್ಕೊಂಡ್ರೆ ಒಳಗಡೆ ಚೆನ್ನಾಗಿ ಬೇಯಲ್ಲ ನೋಡಿ. ಒಂದೊಂದೇ ಚೆನ್ನಾಗಿ ಬಿಟ್ಕೊಬಿಡಿ ನೋಡಿ. ಇದು ಸಿಮ್ಮಲ್ಲೇ ಬೇಯಿಸ್ಕೊಳ್ಳಿ, ಬೇಗ ಬೇಗ ಆಗ್ಬಿಡುತ್ತೆ ಅದೇನೆ ಚೆನ್ನಾಗಿ ಎಣ್ಣೆ ಕಾದ್ರೆ. ನೋಡಿ, ಹಿಂಗೆ ಚೆನ್ನಾಗಿ ಹಿಂಗೆ ಫ್ರೈ ಆಗಬೇಕು. ಇನ್ನೂ ಬೇಕಾದ್ರೆ ಬ್ರೌನ್ ಮಾಡ್ಕೋಬೋದು, ಇಷ್ಟೇ ಸಾಕು ನೋಡಿ. ಇವಾಗ ತೆಗೆದ್ಬಿಡ್ತೀನಿ ನೋಡಿ. ಹೀಗೆ ಎಲ್ಲ ಫ್ರೈ ಮಾಡ್ಕೋತೀನಿ. ಫ್ರೆಂಡ್, ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಒಂದ್ಸಲಿ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಯುಜೆ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.